ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಒಡೆಯ
ಒಡೆಯ, ಸಲಾಮ್ ಅಲೈಕುಂ.
ರಾಜ. ವಾಲೇಕುಮ್ ಸಲಾಂ.
ನಾನು ಹೀಗೆ ಸುತ್ತಾಟ ಮಾಡುವಾಗ ನಮ್ಮ ನಾಡಿಗೆ ನಡುರಾತ್ರಿ ಸಮಯದಲ್ಲಿ ಯಾರೋ ಇಬ್ರು ಬ್ರಾಹ್ಮಣರು ಬಂದ್ರು.
ಹೌದು?
ಹೌದು.
ಎಂತ ಮಾಡ್ತೀನಿ ನೀನು?
ನಾನು ಬೇಕಾದಷ್ಟು ಮಾಡಿದೆ. ಆಮೇಲೆ ಅವರು ಉಳ್ಕೊಳ್ಳುವುದಕ್ಕೆ ಜಾಗ ಬೇಕು ಅಂತ ಕೇಳಿದ್ರು. ಹಾಗಾಗಿ ನಾನು ತಡ ಮಾಡ್ಲಿಲ್ಲ. ನಾನು ಅವರಿಬ್ಬರನ್ನು ಎಳ್ಕೊಂಡು ಇಲ್ಲಿವರೆಗಾಗಿ ಕರ್ಕೊಂಡು ಬಂದಿದ್ದೀನಿ.
ಕಷ್ಟ.
ಬಂದಿರುವ ಕಾರಣವನೇ, ಬಂದಿರುವ ಕಾರಣವನೇ, ಚೋರ ಬಂದಿರಿ, ಚೋರ ಬಂದಿರಿ. ಕಳುವಿನವ ಯಾರು? ಕಳುವಿನವ ಯಾರು? ಕಳುವಿನವ ಯಾರು? ಯಾರು
ಶತಮಾನ್ ಭವತು ಶತಾಯು.
ಬಂದ್ ಕರೋ.
ಮತ್ತೆ ಇಷ್ಟೊತ್ತಿಗೆ ಎಲ್ಲಿ ಬಾಗಿಲು ತೆಗಿತಾರೆ?
ಏ, ನಿಲ್ಲಿಸಿ ಹೇಳಿತು.
ಯಾಕೆ?
ಎಂತದು ನಿಂದು ಭವತಿ?
ಶತಮಾನ್ ಭವತು ಶತಾಯು ಆಶೀರ್ವಾದ ಮಾಡಿದ್ದು.
ಅದು ಎಂತ ಹೇಳಿತು?
ಅಂದ್ರೆ 100 ವರ್ಷ ಬದುಕು ಅಂತ.
100 ವರ್ಷ ಆಶೀರ್ವಾದ.
ಹಾ, ಹೌದು.
ಯಾರಿಗೆ ಬೇಕು ನಿನ್ನ ಆಶೀರ್ವಾದ?
ಹಾಗಾದ್ರೆ ಅರ್ಧ ಆಯುಷ್ಯದ ಸತ್ತು ಹಾಳೆ ಹೋಗು.
ಏ, ಇದೆಂತದ್ದು ಬೈತದೆ ನನಗೆ?
ಅರ್ಧ ಆಯುಷ್ಯದಲ್ಲಿ ಸುಖವಾಗಿ
ಬೇಕಾ ಬೇಡ ಆದ್ರೆ ಬಿಡು ಅಂತ.
ಹಾಗೆ ಇಲ್ಲಿವರೆಗಾಗಿ ನೀವು ಬಂದಿದ್ದಲ್ಲ.
ಹ ಹ
ನಿಮ್ಮನ್ನು ಕಂಡ್ರೆ ಒಳ್ಳೆ ಕಳ್ಳರಾಗಿ, ನಿಮ್ಮ ಛಾಯೆ ಎಲ್ಲ ಕಂಡ್ರೆ ಕಳ್ಳರಾಗಿ ಕಾಣ್ತಾ ಉಂಟು.
ನಾವು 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 ಕಳ್ಳರಲ್ಲ ನಾವು.
ನೀವು ಕಳ್ಳರು, ನೀವು ಕಳ್ಳರು, ಕಳ್ಳರಲ್ಲ.
ಚೋರವಯ್ಯ, ಚೋರವಯ್ಯ, ಹಂಪೆಯ ಮಾಲಿಮಾಯ, ಹಂಪೆಯ ಮಾಲಿಮಾಯ, ವೀರನಿಗಾಸಿ ಯಾತ್ರೆಯ ಮುಗಿಸುದ, ವೀರನಿಗಾಸಿ ಯಾತ್ರೆಯ ಮುಗಿಸುದ, ಸಾರ್ವಭೌಮಯನಿ ಚೋರವಯ್ಯ,
ಚೋರರಲ್ಲವಯ್ಯ, ಬ್ರಾಹ್ಮಣರಿಬ್ಬರವಯ್ಯ.
ನಾವು
ಎಂತದು?
ನಾವು ಬ್ರಾಹ್ಮಣರು.
ಓ ಬೋಮನರು.
ಇವ ಬಹುಮಾನ ಕೊಡ್ತಾನಂತೆ.
ಹಾ, ನಮ್ಗ
ಏ ಬೋಮಣ್ಣ ಇರ್ರೆ ತುಮ್ ಬೋಮನ್ ಬಾಮನ್ ಓ
ಹ. ಬ್ರಾಹ್ಮಣರು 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 ಬ್ರಾಹ್ಮಣರು
ಬ್ರಾಹ್ಮಣರು.
ಭಟರು ಭಟರು
ಹಾ, ಇದ್ರೆ ಇದ್ರೆ ತಿನ್ನ.
ಭಟರೆಲ್ಲ ಕಡ್ಲಿ.
ಏನ ಇರ್ರೆ ನಿಮ್ದು ಭಟರು
ಭಟ್ರು ಭಟ್ರು ಬ್ರಾಹ್ಮಣರು.
ಬ್ರಾಹ್ಮಣರು ಬ್ರಾಹ್ಮಣರು.
ಬ್ರಾಹ್ಮಣರು.
ಹೌದು,
ನೀವು ಎಲ್ಲಿಗೆ ಹೊರಟದ್ದು? ಇಲ್ಲಿಗೆ ಯಾಕೆ ಬಂದಿದ್ದು?
ನಾವು ಕಾಶಿಗೆ ಹೋಗಿದ್ದು.
ಹೌದು,
ಕಾಶಿಗೆ.
ಹೌದು, ಕಾಶಿಯಲ್ಲಿ ವಿಶ್ವನಾಥ ಇದ್ದಾರೆ.
ಕಾಶಿಯಲ್ಲಿ ಎಂತ ಉಂಟು? ಕಾಶಿಗೆ ಯಾಕೆ ಹೋಗ್ತದೆ? ಯಾವ ವಿಶ್ವನಾಥ?
ಹ
ನಮ್ಮ ದೇವರು
ನಿಮ್ದು ದೇವರು ವಿಶ್ವನಾಥ,
ಹ
ವಿಶ್ವನಾಥ.
ನಮ್ದು ವಿಶ್ವನಾಥ ವಿಶ್ವನಾಥ ಗೊತ್ತಿಲ್ಲ, ನಮ್ದು ಅಲ್ಲ ದೇವರು ಭಗವಾನೇ.
ಹ
ಹಾ,
ಹಾ, ಐಸಾ ನಹೀ ರೇ, ಹಮಾರ ಭಗವಾನೇ ಅಲ್ಲ.
ಅಲ್ದಿದ್ದ ಮೇಲೆ ಮತ್ತೊಂದಕ್ಕೆ. ಹ, ನಿಮ್ಗೆ ಅಲ್ಲ ಹೇಗೆ ದೇವರು, ನಮಗೆ ವಿಶ್ವನಾಥ ಹಾಗೆ ದೇವರು.
ಆ ಆ
ದೇವರು
ವಿಶ್ವನಾಥನಿಗೆಲ್ಲ ನೀವು ಹೋಗಿ ಕೈ ಮುಗಿಯುವುದು, ಮಂದಿರಕ್ಕೆ ಹೋಗುದು ಮಾಡಬಾರ್ದು.
ಹ,
ನಮ್ದು ನೀವು ಬನ್ನಿ ಮಸೀದಿಗೆ ನಮಾಜ್ ಮಾಡಿ. ನಮ್ದು ಮಸೀದಿಗೆ ಬಂದು ನಮಾಜ್ ಮಾಡಬೇಕು.
ಎಂತ ಹೇಳಿ ಸಾಯ್ತ
ಎಂತೆಂತೆಲ್ಲ ಮಾತಾಡ್ತೇವೆ ಮಾರಾಯ.
ನಮ್ಮ ಅಲ್ಲ ಭಗವಾನಿಗೆ ನೀವು ನಮಸ್ಕಾರ ಮಾಡಬೇಕು.
ನಾವು ಅದೆಲ್ಲ ಆಗುದಿಲ್ಲ, ನಾವು ಬ್ರಾಹ್ಮಣರು, ನಾವೆಲ್ಲ ಹಾಗೆಲ್ಲ ಮಾಡುವುದಿಲ್ಲ. ನಾವು ಏನಿಟ್ಟು ಪರಶಿವನಿಗೆ ಮಾತ್ರ ಕೈ ಮುಗುವುದು.
ಹಾ, ಹಾಗೆ
ಅದು ಯಾಗತ್ತೆ ನಮ್ಗೆ ಗೊತ್ತಿಲ್ಲ ಪುಣ್ಯಾತ್ಮ.
ಅದು ಗೊತ್ತಿಲ್ಲ.
ಹ ಹ,
ಇಲ್ಲಿವರೆಗಾಗಿ ಬಂದಿತ್ತು ನೀವೀಗ. ಈಗ ಬಂದ ಮೇಲೆ ಇಲ್ಲಿನ ಕೆಲವು ಕ್ರಮಗಳೆಲ್ಲ ಉಂಟು. ನಿನಗೆ ನಮಸ್ಕಾರ ಮಾಡ್ಲಿಕ್ಕೆ ಗೊತ್ತಿಲ್ಲ, ಇಲ್ಲಿ ನಮ್ದು ಕ್ರಮ ಅಂತ ಗೊತ್ತಿಲ್ಲ,
ಇಲ್ಲಿದ. ಹ,
ಗೊತ್ತಿಲ್ಲ.
ನಿಮ್ಗೆ ಗೊತ್ತು ಮಾಡ್ತದೆ ಈಗ.
ಹೌದಾ?
ಏ ಎಂತದು ಇವರಿಗೆ ಹೇಳಿಕೊಡಿ ಎಲ್ಲ.
ನಮ್ಮ ಆಸ್ಥಾನದಲ್ಲಿ ಇಲ್ಲಿ ಕ್ರಮಗಳೆಲ್ಲ ಬೇರೆ.
ಹ
ಹಾ, ಯಾವುದು?
ಈಗ ನಿಮ್ದಕ್ಕೆ ಹೇಗೆ ಮಾಡ್ತದೆ, ಹೀಗೆ ಮಾಡ್ತದೆ, ಅದಕ್ಕೆ ನಮಸ್ಕಾರ ಅಂತದೆ.
ಹ, ಹೌದು. ಹ ಹ,
ನಾವು ಹಾಗಲ್ಲ, ನಮ್ಮದು ಇಲ್ಲಿ ಮುಜುರೆ ಮಾಡುವುದು, ಮುಜುರೆ.
ಏ ಅಜೆ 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 ಅನ್ಕೋ. ಅವ ಸತ್ತವ ಇಲ್ಲೇ ಬಂದು ತಿಂದ. ಈಗ ಅಲ್ಲಿ ಮುಸ್ಲಿ ಉಂಟು ಮುಸ್ಲಿ ಉಂಟು ಅಂತ ಅವ.
ಇಲ್ಲ, ಕಾಲ ಇರಲ್ಲ, ಊಟ ಮಾಡಿ ಸತ್ನ ನೀವ.
ಎಂತದು ಹೇಳುವುದಾ?
ಅವ ಮುಸ್ಲಿ ಉಂಟು ಮುಸ್ಲಿ ಉಂಟು.
ಇಲ್ಲಿ ಮುಸುರೆ ಉಂಟು, ಇಲ್ಲಿ ಊಟ ಮಾಡಿ ಹೋಗಿದ್ದಾರೆ ಅಂತ ಹೇಳಿದ್ದಲ್ಲ.
ಹ
ನಮ್ಮದು ಇಲ್ಲಿ ನಮಸ್ಕಾರ ಮಾಡುವ ಕ್ರಮ ಹೇಳಿದ್ದು.
ಹ,
ಹೇಗೆ ಇಲ್ಲಿ ಮುದ್ರೆ ಮಾಡಬೇಕು
ಮುಜುರೆ ಮುಜುರೆ.
ಓ, ನಿಮ್ಮ ಮುಸ್ಲಿ ಅಂದ್ರೆ ನಮಸ್ಕಾರ.
ನಮಸ್ಕಾರ. ಅದು ಹೇಗೆ ಗೊತ್ತಾ?
ಹ ಹ ಹ
ನೆಲ ಮುಟ್ಟಬೇಕು, ತಲೆ ಮುಟ್ಟಬೇಕು,
ತಲೆ ಮುಟ್ಟಬೇಕು, ನೆಲ
ಹ,
ನೆಲ ಮುಟ್ಟಬೇಕು, ತಲೆ ಮುಟ್ಟಬೇಕು.
ಮುಟ್ಬೇಕು, ತಲೆ ಮುಟ್ಬೇಕು, ನೆಲ ಮುಟ್ಬೇಕು, ತಲೆ ಮುಟ್ಬೇಕು.
ಇಷ್ಟೇ ಶಾಸ್ತ್ರಿ, ಇದೇ ಸುಲಭ.
ನೆಲ ಮುಟ್ಟು ತಲೆ ಮುಟ್ಟುದು.
ತಲೆ ಮುಟ್ಟುದು, ನೆಲ ಮುಟ್ಟುವುದು, ತಲೆ ಮುಟ್ಟುದು, ನೆಲ ಮುಟ್ಟು, ತಲೆ ಮುಟ್ಟು. ಹಾಯ್.
ಬಾರಿಸ್ತಾರೆ ಈಗ. ನೆಲ ಮುಟ್ಟಿದ ಅಂತಲೆ ಮುಟ್ಟಿದ ಅಂತ ಹೇಳಿದ್ದಲ್ಲ, ಯಾರ್ದಾದ್ರು ಹಾಗಲ್ಲ.
ಯಾರಾದ್ರೇನ?
ನೆಲ ಮುಟ್ಟಬೇಕು, ನಿನ್ನ ತಲೆಯನ್ನು ನೀನು ಮುಟ್ಟಿಕೊಳ್ಳಬೇಕು.
ಓ, ನೆಲ ಮುಟ್ಬೇಕು, ನಮ್ಮ ತಲೆ ಮುಟ್ಕೊಳ್ಬೇಕು.
ಮುಟ್ಟುದು ಇಲ್ಲಿ ಮುಟ್ಟುದು ಇಲ್ಲಿ ಮುಟ್ಟುದು ಇದಾಗಿ ಮಾರಾಯ.
ಆಯ್ತು.
ಅಷ್ಟೇ ಅಲ್ಲ, ಹೇಳಲಿಕ್ಕೂ ಉಂಟು.
ಹಾ ಹಾ,
ಹೇಗೆ ನಮಸ್ಕಾರ ಅಂತ ಹೇಳುವುದಲ್ಲ, ನೆಲ ಮುಟ್ಟಿ ತಲೆ ಮುಟ್ಟಿ
ಮತ್ತೆ
ಹಾ,
ಸಲಾಮಲೈಕುಂ ಅಂತ ಹೇಳ್ಬೇಕು.
ಯಾವುದು?
ಇದೆಂತದ್ದು? ಸಾಲ ಮಾಡಿ, ಇವ ಸಾಲ ಮಾಡ್ಕೊಂಡಿದ್ದಂತೆ.
ಯಾರ ಹತ್ರ?
ಅವೇನೋ ಸಾಲ ಮಾಡಿದ್ದು.
ಅಲ್ವಾ, ಏನೋ ಬೇರೆ ಹೇಳಿದ್ದಾನೆ ಅವ.
ಏ ಹಾಗಲ್ವಾ,
ನೀನು ಮಾಡು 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 ಮಾಡು.
ಹಾ ಹಾ ಹಾ
ನೆಲ ಮುಟ್ಟಿ ತಲೆ ಮುಟ್ಟುವಾಗ ಸಲಾಮಲೈಕುಂ ಅಂತ ಅಲ್ಲಿ ಹೇಳಿ.
ಹಾ, ಅಲ್ಲಿ ಅಲ್ಲಿ.
ಸಲಾಂ ವಾಲೇಕೋ ಸಲಾಂ ವಾಲೇಕೋ ಸಲಾಂ ವಾಲೇಕೋ.
ಎಂತ ಮಾತದ ವಾಲೆಕೋ ವಾಲೆಕೋ?
ಹಾಗಲ್ವಾ? ಸಲಾಮಾಲೇಕುಂ.
ಹಾ, ಸಲಾಂ ಅಲೈಕುಂ. ನೀ ಮಾಡ.
ಸಲಾಮ್ ಅಲೈಕುಂ.
ಬಲ ಕೈ ಸತ್ತಿದೆ.
ಏನು ನಂದೆಯಾ?
ಎರಡು ನಿಂದೆ ಆದ್ರೂ ಬಲ ಕೈಯಲ್ಲೇ ಮಾಡು.
ನಾನು ಹೇಳ್ದೆ ರಾಜಮಾರ್ಗದಲ್ಲಿ ಹೋಗುವಂತೇಳಿ ವಾದಾರ ಕರ್ಕೊಂಡು ಬಂದೆ.
ರಾತ್ರಿ ಉಳಿಯುವುದು ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ನೀನು ಮಾರಾಯ.
ಈ ಬಾಯಿ ಬೈತದೆ. ಸಲಾಮ್ ಅಲೈಕುಂ ಸಲಾಮ್ ಅಲೈಕುಂ ಸಲಾಮ್ ಅಲೈಕುಂ.
ಆಲೇಕೋ ಸಲಾಂ.
ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ.
ಅದೇ ಪ್ರತಿ ನಮಸ್ಕಾರ ಕೊಡುದು. ಈಗ ನೀವು ಹೊರಟದ್ದು ಎಲ್ಲಿಗೆ ಈಗ?
ನಾವೀಗ ಹೋಗ್ತೇವೆ.
ಎಲ್ಲಿಗೆ ಹೊರಟದ್ದು?
ನಾವು ವಿಜಯನಗರಕ್ಕೆ.
ವಿಜಯನಗರ.
ಅಲ್ಲ, ವಿಜಯನಗರ ಬಿಟ್ಟಿದ್ದೇವೆ ಈಗ.
ಮತ್ತೆ?
ಬಿಟ್ಟಿಗೆ ನಾವು ಕಾಶಿಗೆ ಹೋಗಿ ಬಂದವರು.
ಹಾಗೆ ನೀವು ಬ್ರಾಹ್ಮಣ.
ಹೌದು. ಹೌದು. ಏ, ನಮಗೆ ಹೋಗ್ಬೇಕು, ಒಂದು ಸಣ್ಣ ದೀಪ ಕೂಡ ಬೆಳಗ್ಗೆ ಹೋಗ್ತೇವ.
ಏ ಏಕೆ
ಇದು ಜುಟ್ಟು.
ವಾ ಜೂಟು ಜೂಟು
ಜುಟ್ಟು ಜುಟ್ಟು ಅಲ್ವಾ, ಜುಟ್ಟ.
ಜೂಟು ಯಾಕೆ ಜೂಟು ಅಲ್ಲಿ ಬಿಡ್ತದೆ?
ಅದೇ ಬ್ರಾಹ್ಮಣರಾಗಿ ಇನ್ನು ಜುಟ್ಟು ಬಿಡ್ಬೇಕು ಅದು.
ಇಲ್ಲಿ ಜೂಟು ಬಿಡ್ಲಿಕ್ಕಿಲ್ಲ.
ಜೂಟು
ಜುಟ್ಟನ್ನು ಕತ್ತರಿಸಬೇಕು.
ಕತ್ತರಿಸಿ ಅದೇನ್ ಮಾಡುದು?
ಕತ್ತರಿಸಿ ಇಲ್ಲಿ ಇಡಬೇಕು.
ಈ ಜುಟ್ಟನ್ನು ಕತ್ತರಿಸಿ ಇಲ್ಲಿಟ್ರೆ ಇದನ್ನ ತೆಗೆದು ಪೆಟ್ಕೊಳಗಿಟ್ಯಾ?
ಏಯ್ ಐಸಾರ ಇರೇ, ಇಲ್ಲಿ ಇಡಬೇಕು ಅಂತ ಹೇಳಿದ್ರೆ ಅಲ್ಲಿ ತೆಗೆದು ಇಲ್ಲಿ ಇಡಬೇಕು ಅಂತ ಹೇಳಿ.
ಗಡ್ಡ ಬೆಳೆಸಬೇಕು.
ನಮ್ದು ಎಲ್ಲಿ ಎಲ್ಲ ಬೆಳೆಸ್ತದೆ ಅಲ್ಲಿ ನೀವು ಬೋಳಿಸ್ತದೆ, ನಾವು ಎಲ್ಲಿ ಬೋಳಿಸ್ತದೆ ಅಲ್ಲಿ ನೀವು ಬೆಳೆಸ್ತದೆ. ಜೂಟನ್ನು ತೆಗಿ. ಏ ಇದೆಂತದ್ದು ಇದು?
ರುದ್ರಾಕ್ಷಿ.
ಓ ದ್ರಾಕ್ಷಿ.
ಅಲ್ಲ, ಕಿತ್ತಳೆ.
ಏ, ಕಿತ್ತಳೆ.
ಅದಲ್ವಾ ರುದ್ರಾಕ್ಷಿ.
ರುದ್ರಾಕ್ಷಿ ತೆಗಿಬೇಕು, ತೆಗಿಬೇಕು ಅದನ್ನ.
ಅದು ತೆಗಿಬಾರ್ದ.
ಏ ಇದೆಂತದ್ದು ನೂಲು ಕಟ್ಟಿಕೊಂಡಿತ್ತು?
ಶನಿವಾರ
ಶನಿವಾರ ಶನಿವಾರ.
ಓ ಶನಿವಾರ.
ಅಲ್ಲ, ಶುಕ್ರವಾರ ಮಾರನೇ ದಿವಸ. ಶನಿವಾರ ಶನಿವಾರ ನೀವೇ
ಎಂತ ಮಾತಾಡ್ತೇವೆ?
ಬೇಡ ಬೇಡ, ಅದೆಲ್ಲ ಹಾಕ್ಲಿಕ್ಕಿಲ್ಲ. ಅದು ತೆಗೆದು ಶನಿವಾರ ತೆಗಿಬೇಕು.
ಏನ್ ತೆಗಿಬೇಕಾ?
ಏ ಏಕೆ ಯಾರೇ?
ಏ, ಮಡಿ ಮಡಿ ಪಂಚೆ, ಮಡಿ ಪಂಚೆ ಮಡಿ ಪಂಚೆ ಮಡಿ ಪಂಚೆ.
ಮಡಿ ಪಂಚ ಬಿಡ್ಸ ಬಿಡ್ಸ.
ಸುಮ್ಮನಿರ. ಎಲ್ಲರೂ ಇರುವಾಗ ಬಿಡಿಸಿ ಅಭ್ಯಾಸ ಇಲ್ವ ನಮಗೆ?
ಹೌದಾ? ಹಾಗೆ ಅಲ್ಲ ಹೇಳಿತು, ಇಲ್ಲಿ ಬಿಡಿಸುವಂತ ಅಲ್ಲ, ಅದನ್ನು ಬಿಡಿಸಿ ನೀವು ನಾವು ಕೊಡುದನ್ನು ಹಾಕಬೇಕು.
ನೀವು ಕೊಡುದು?
ಹೌದು.
ಅದ್ಯಾವುದು?
ನಾವು ಇಜಾರು ಕೊಡ್ತದೆ, ಆ ಇಜಾರನ್ನು ಹಾಕಬೇಕು.
ನಿಮ್ಮ ಹಿಜಾರ್ ಹಾಕ್ಲಿಕ್ಕೆ ನಮಗೆ ಬೇಜಾರಾಗ್ತದ.
ಬೇಜಾರಾದ್ರೂ ಹಾಕಬೇಕು, ಇದು ನಂದು ಆಜ್ಞೆ ಭಾಷಾನು.
ರಾತ್ರಿ ನೀವು ರಾಜಮಾರ್ಗದಲ್ಲಿ ಹೋಗಿ ಬಂದೆ.
ರಾತ್ರಿ ಉಳಿಯುವಂದ ನೀನೇ ಹೋಗಂದ್ರೆ ಕೇಳಲಿಲ್ಲ. ಏ ನೋಡು, ನಾವು ಬ್ರಾಹ್ಮಣರು.
ಹೊಟ್ಟಿಗೆ ಏನಾದ್ರು ಕೊಡ.
ನೀವೆಂತ ತಿಂತದೆ?
ನಾವು ಇದು ಗುಂಬಳಕಾಯಿ ಹುಳಿ, ತೊಗರಿಬೇಳೆ ಸಾರು,
ತರಕಾರಿ,
ಗುಂಬಳಕಾಯ್ದು ಹುಳಿ.
ಅವುಗಳು ಅದೆಲ್ಲ ತಿನ್ಲಿಕ್ಕಿಲ್ಲ.
ತಗೊಳ್ಬೇಡಿ ಸರ್. ಹಾ
ಇಲ್ಲಿ ಈಗ ನಮ್ದು ಜಾತಿಗೆ ನೀವು ಮತಾಂತರ ಮಾಡಬೇಕು.
ಹಾ
ಅದಾದ ಮೇಲೆ ನೀವು ನಾವು ಕೊಟ್ಟದ್ದನ್ನೇ ತಿನ್ನಬೇಕು, ನಾವು ತಿನ್ನುವುದನ್ನೇ ತಿನ್ನಬೇಕು.
ಹೌದಾ?
ಹೌದಾ?
ನಾವು ನೀವು ತಿನ್ನು.
ನೀವೇ ಅದೆಲ್ಲ ಹೋಳು ಎಲ್ಲ ಗುಂಬಳಕಾಯಿ ಅದು ತಿನ್ಲಿಕ್ಕಿಲ್ಲ.
ಹಾ
ನಾವು ಎಂತ ತಿಂತದೆ ಅದನ್ನೇ ನೀವು ತಿನ್ನಬೇಕು.
ಹಾ
ನೀವು ಎಂತ ತಿನ್ನುವುದು?
ನಾವು
ನೀವು ತಿನ್ನುದು ನಾವು ತಿನ್ಬೇಕು, ನಾವು ತಿನ್ನುದು ನೀವು ತಿನ್ನುದು.
ನೀವು ತಿನ್ನುವುದಲ್ಲ, ನಾವು ತಿನ್ನುವುದು ನೀವು ತಿನ್ನಬೇಕು.
ಹಾ ಅಲ್ಲ, ನೀವು ತಿನ್ನುವುದು ನಾವು ತಿಂದ್ರೆ ನೀನೆಂತ ಮಣ್ಣು ತಿಂತೀಯ?
ನಿಮ್ದೆಲ್ಲ ಎಲ್ಲ ಇಲ್ಲ ಇಲ್ಲಿ. ಏ ಆಯ್ತಾನ ಇರಿ, ನಮ್ಮಲ್ಲಿ ಬೇಕಾದಷ್ಟು ಉಂಟು.
ಹೇಳಿ
ನಿಂಗೆ ಹೊಟ್ಟೆಗೆ ಬೇಕಾದ ಅದು ಕೊಡುದಿಲ್ಲ, ಮತ್ತೆ ಉಪವಾಸ ಬಿದ್ದು ಸಾಯ್ಬೇಕು ನೀನು.
ಆಯ್ತು ಏನಾದ್ರು
ನಾವು ರೋಟಿ ತಿಂತದೆ, ಬಿರಿಯಾನಿ ತಿಂತದೆ, ಮತ್ತೆ ಮೀನು ಮಾಂಸ ತಿಂತದೆ, ಕೋಳಿ ತಿಂತದೆ, ತುಕಡ ತುಕಡ
ರೋಟಿ. ಹಾ
ಏ ಏ ಏ ಆಸ್ಪತ್ರೆಲ್ಲ ಮಾಡಬೇಡ.
ಪುಣ್ಯಾತ್ಮ, ಮಾಂಸ ಕೊಡ್ಬೇಡುವ.
ತುಕಡ ತುಕಡ ತುಂಡು.
ನಾನು ಶುದ್ಧ ಶಾಕಾಹಾರಿ, ನನಗೆ ಹೋಳು ಬೇಡ, ರಸ ಮಾತ್ರ ಇಲ್ಲಿ, ಹೋಳು ಅವನಿಗಿರ್ಲಿ.
ಏಯ್,
ಏ ನಾನು ಬೇಡ ಮರೆಯ.
ನಿಮ್ದು ಹೋಳು ರಸ ಚರ್ಚೆ ಮಾಡ್ಲಿಕ್ಕ ಇಲ್ಲಿ? ನಾನು ಹೇಳಿದಾಗ ಕೇಳಬೇಕು, ತಿನ್ನಬೇಕು.
ಆಯ್ತು ಬರ್ರಿ.
ನಿಮ್ಮ ಬರೋದು ಹೆಸರೆಂತದ್ದು? ನಾಮ್ ಕ್ಯಾ, ನಾಮ್ ಕ್ಯಾ ಹೈ ತುಮಾರ? ನಾಮ್ ಕ್ಯಾ ರೇ ತುಮಾರ? ನಾಮ್ ಕ್ಯಾ ನಾಮ್?
ನಾನು ಗಣಪತಿ ಶಾಸ್ತ್ರಿ.
ಗಣಪತಿ ಯಾತ್ರೆ,
ಹಾ,
ನಾನು ವಿಘ್ನೇಶ್ವರ ಸಿದ್ಧಾಂತಿ.
ವಿಘ್ನೇಶ್ವರ ಸಿದ್ಧಾಂತಿ.
ಹಾ
ಇನ್ನ ಹೆಸರಲ್ಲ, ಹೆಸರು ಕೂಡ ಬದಲಾವಣೆ ಆಗಬೇಕು.
ಹಾ ಹೆಸರು ಬದಲ ಅದ್ಯಾವ ಪುಣ್ಯಾತ್ಮ?
ಹೌದೌದೌದು. ನಿಮ್ದು ಎಂತ ಹೇಳಿದ ಹೆಸರು?
ವಿಘ್ನೇಶ್ವರ ಸಿದ್ಧಾಂತಿ.
ನಿಂದು ವಿಘ್ನೇಶ್ವರ ತೆಗ್ದಾಕು, ನೀನು ಕಾನು ಸಿದ್ಧಾಂತಿ.
ವಿಘ್ನೇಶ್ವರ ಕಾರು ಯಾಕೆ
ಏ ಕಾನು ಸಿದ್ಧಾಂತಿ.
ಕಾನೋ ಕಾಡೋ
ತುಮಾರ ನಾಮ್ ಕ್ಯಾರೆ?
ಗಣಪತಿ ಶಾಸ್ತ್ರಿ.
ಗಣಪತಿ ಶಾಸ್ತ್ರಿ.
ಹಾ ಹಾ,
ಗಣಪತಿ ತೆಗ್ದಾಕು, ಬುಡನ್ ಶಾಸ್ತ್ರಿ.
ಬುಡಾದಿದ್ರ ಮೇಲೆ ಶಾಸ್ತ್ರಿ ಹಾಕುವ.
ಬುಡ ಸಾಬ್ ಅಂತ ಹೇಳಿ ಸಾಯಿ ಮಾರಿಯ.
ಎಂತಾದ್ರೂ ಒಂದು ಬುಡನ ಶಾಸ್ತ್ರಿ ಬೇಕೆ? ಬುಡನ ಶಾಸ್ತ್ರಿ, ಕಾನು ಸಿದ್ಧಾಂತಿ.
ಹಾ,
ಆಯ್ತು ಪುಣ್ಯಾತ್ಮ.
ಇಲ್ಲಿಗೆ ಮುಗಿಲಿಲ್ಲ.
ಹಾ
ಮತ್ತೆ
ನಮ್ದು ಜಾತಿಗೆ ನೀವು ಮತಾಂತರ ಪೂರ್ಣ ಪ್ರಮಾಣದಲ್ಲಿ ಆಗ್ಲಿಲ್ಲ. ಈಗ
ಹಾ,
ಹಾ
ಒಂದು ಮುಖ್ಯವಾಗಿ ಒಂದು ಆಗ್ಲಿಕ್ಕುಂಟು ನಿಮಗೆ.
ಎಂತದ್ದು?
ಯಾವುದು
ನಿಮಗೆ ನಮ್ಮದು ಜಾತಿಗೆ ಸೇರಬೇಕು ಅಂತ ಆದ್ರೆ ನಿಮ್ಮಿಬ್ಬರಿಗೂ ಮುಂಜಿ ಮಾಡಬೇಕು.
ಮುಂಜಿ? ಮುಂಜಿ ನಮ್ಗೆ ಆಗಿದ್ಯಾ?
ಆಯ್ತು, ಮುಂಜೆ ಆಯ್ತು,
ಇಬ್ಬರಿಗೂ ಆಗಿದೆ
ಮುಂಜಿ ಮುಂಜಿ ನನಗೆ
ಇಬ್ಬರಿಗೂ ಆಯ್ತು.
ಮುಂಜ.
ಏ ಅದು ಮುಂಜಿ ನಿಮ್ದು ಜಾತಿದು ಮುಂಜಿ ಅಲ್ಲ, ನಮ್ದು ಜಾತಿದು ಮುಂಜಿ ಮಾಡ್ತದೆ ನಿಮಗೆ.
ಹಾ ನಿಮ್ಮ ಜಾತಿ ಮುಂಜಿ ಶಾಸ್ತ್ರಿ.
ಹಾ
ಹಾಗಾದ್ರೆ ಎಂತದ
ಮುಂಜಿ ಅಂದ್ರೆ ಏನು ಗೊತ್ತಾಯ್ತ?
ಎಂತದ?
ಮುಂಜಿ ಅಂದ್ರೆ ನಾವು ಬೇಡ ಬೇಡ ಅಂತ ಹೇಳು, ನಮ್ಮನ್ನು ಮತಾಂತರ ಮಾಡ್ತಿಲ್ವಾ?
ಹ್ಮ್ ಹ್ಮ್
ನಾವು ಯಾರು ಗೊತ್ತಾ?
ನಾವ್ಯಾರು?
ಬ್ರಹ್ಮ ಮಾಡುವ
ನಾವು ಬ್ರಾಹ್ಮಣರು ಅಂತ ಹೇಳಿ ಕೇಳಿದ್ರೆ ನಮ್ಗೆ ಹೇಳ್ದಲ್ಲ ಮಾಡ್ತೀಯ.
ದುಡ್ಡು ತೆಗಿತಿ, ನಮ್ಮ ಜನರ ಹೇಳ್ತಿ.
ಆ, ಏನ್?
ನೀವು ಹಾಗೆ ಮಾಡದೆ ಹೋಗಂತಾದ್ರೆ ನೀ ಸತ್ತ ಹಾಳಾಗಿ ಹೋಗ್ತಿ, ನೀನು ಬಾಯಲ್ಲಿ ಹುಳಾಗಿ ಸಾಯ್ತಿ.
ನಿನ್ನ ಹೇಳಿದ ಕಾಗೆ ಕೂತ್ಕೊಂಡು ಹೋಳಿಗೆ ತಿಂತದೆ.
ಏಯ್! ನಾವು ಹೊಟ್ಟೆಲ್ ಹಾಕಿ ಬೆಂಗಳೂರಿಂದ ಇರ್ತದೆ. ಅಧಿಕ ಮಾತಾಡ್ತಿ.
ಮುಂಜೆ ಮುಂಜೆ ಮುಂಜೆ.
ಎಚ್ಚಮ ನಾಯಕನಿಗೆ ಕೊಟ್ಟಂತ ಅವಧಿ ಎನ್ನುವುದು ಮುಗಿಯುತ್ತಾ ಬಂತು. ಹಾಗಾದ್ರೆ ಎಚ್ಚಮ ನಾಯಕ ಏನು ಎಂತದ್ದು ಅಂತ ನೋಡಬೇಕು. ವಿಜಯನಗರದ ಮೇಲೆ ದಾಳಿ.
ಬೋರು ಕೇಳು ನೀನು ಎಷ್ಟವನ ಚಾರುಗಳ ಸಂಪನ್ನನು ವೀರಾದಿ ವೀರನು ಅವನು ಒಡೆಯ.
ಹುಜೂರ್, ನೀವು ಮಾಡಿದ್ದು ಹೇಗೆ?
ಚಾಂದಕಾನ್
ಅವಧಿ ಕೊಟ್ಟದ್ದು ಮುಗಿದಿದೆ ಎನ್ನುವ ಹಾಗೆ.
ಮುಗಿಯಿತು.
ಮುಗಿಯಲಿಲ್ಲ, ಇನ್ನೂ ಕೆಲವೊಂದಿಷ್ಟು ಸಮಯ ಬಾಕಿ ಎನ್ನುವುದು ಉಂಟೇ ಉಂಟು.
ಆ ಆ
ಎಚ್ಚಮ್ಮ ನಾಯಕ ನಿಷ್ಠಾವಂತನೂ ಹೌದು, ಸತ್ಯಾತ್ಮನೂ ಹೌದು, ಧರ್ಮಾತ್ಮನೂ ಹೌದು.
ಆ ಆ
ಆದ್ದರಿಂದ ಆತ ನೀಡಬೇಕಾದಂತಹ ಹಣವನ್ನು ಪಡೆದುಕೊಂಡು ಬರ್ತಾನೆ.
ಆ
ಅಲ್ಲಿಗೆ ಹೋಗಿ ದಾಳಿ ಮಾಡುವುದು ಸರಿಯಲ್ಲ. ಯಾವ ಕಾರಣಕ್ಕೂ ಇದನ್ನು ನಾನು ಒಪ್ಪುವುದಿಲ್ಲ.
ಚಾಂದಕಾನ್, ಎಚ್ಚಮ ನಾಯಕನಿಗೆ ಕೊಟ್ಟಂತ ಅವಧಿ ಎನ್ನುವುದು ಮುಗಿಯುತ್ತಾ ಬಂತು.
ಹುಜೂರ್,
ಹಾಗಾದ್ರೆ ಎಚ್ಚಮ ನಾಯಕ ಏನು ಎಂತದ್ದು ಅಂತ ನೋಡಬೇಕು. ವಿಜಯನಗರದ ಮೇಲೆ ದಾಳಿ.
ಸರಿಯಲ್ಲ
ಬೋರು ಕೇಳು ನೀನು ಎಷ್ಟವನ ಚಾರುಗುಣ ಸಂಪನ್ನನು ವೀರಾದಿ ವೀರನು ಅವನು ಒಡೆಯ.
ಹುಜೂರ್, ನೀವು ಮಾಡಿದ್ದು ಹೇಗೆ?
ಚಾಂದಕಾನ್,
ಅವಧಿ ಕೊಟ್ಟದ್ದು ಮುಗಿದಿದೆ ಎನ್ನುವ ಹಾಗೆ.
ಮುಗಿಯಿತು.
ಮುಗಿಯಲಿಲ್ಲ, ಇನ್ನೂ ಕೆಲವೊಂದಿಷ್ಟು ಸಮಯ ಬಾಕಿ ಎನ್ನುವುದು ಉಂಟೇ ಉಂಟು.
ಆ ಆ
ಎಚ್ಚಮ್ಮ ನಾಯಕ ನಿಷ್ಠಾವಂತನೂ ಹೌದು, ಸತ್ಯಾತ್ಮನೂ ಹೌದು, ಧರ್ಮಾತ್ಮನೂ ಹೌದು.
ಆ ಆ
ಆದ್ದರಿಂದ ಆತ ನೀಡಬೇಕಾದಂತಹ ಹಣವನ್ನು ಪಡೆದುಕೊಂಡು ಬರ್ತಾನೆ.
ಆ ಚಾಂದಕಾನ್, ಚುಪ್ರೆ, ಎಂತದ ಮಾತಾಡ್ತದೆ ಚಾಂದಕಾನ್ ನೀನು?
ಅಲ್ಲಿಗೆ ಹೋಗಿ ದಾಳಿ ಮಾಡುವುದು ಸರಿಯಲ್ಲ. ಯಾವ ಕಾರಣಕ್ಕೂ ಇದನ್ನು ನಾನು ಒಪ್ಪುವುದಿಲ್ಲ. ಏನಾಯ್ತು? ಹೋಗುವುದು ತಪ್ಪು ಎನ್ನುವಾಗ ನಾನು ಆಡ್ತಾ ಇರುವುದು.
ನಿನಗೆ ಇದುವರೆಗೆ ಉಪ್ಪನ್ನ ಕೊಟ್ಟದ್ದು, ನಿನಗೆ ಆಹಾರ ಕೊಟ್ಟದ್ದು, ಸಾಕಿದ್ಯಾರು?
ನೀವೇ ಕೊಟ್ಟದ್ದು.
ಆ ಎಚ್ಚಮ ನಾಯಕ ಸಾಕಿದ್ದೀನಿ ನನ್ನ.
ಆಹಾ,
ಎಚ್ಚಮ ನಾಯಕ, ಎಚ್ಚಮ ನಾಯಕ, ಎಚ್ಚಮ ನಾಯಕ, ಅವನ ಹೆಸರು ಕೇಳಿದ್ರೆ ಕುದೀತದೆ ನನಗೆ. ಏ, ನಮ್ಮೊಟ್ಟಿಗಿದ್ದುಕೊಂಡು ಅವನ ನೀನು ಹಾಗೆ ಉಂಟು, ಧರ್ಮಿಷ್ಠ ಉಂಟು ಅಂತ ಹೊಗಳುದಲ್ಲ. ಎಂತ ನಿನ್ನ ಅವಧಿ ಮುಗಿಲಿಲ್ಲ?
ಅವಧಿ ಮುಗಿಯಲಿಲ್ಲ ಇನ್ನು.
ಅವಧಿ ಮುಗಿಯದಿದ್ರು ಅಡ್ಡಿಲ್ಲ, ನಾನು ವಿಜಯನಗರಕ್ಕೆ ದಾಳಿ ಮಾಡುವುದೇ. ನೀನು ನಮ್ಮೊಟ್ಟಿಗೆ ಬರ್ತದೆ ಇಲ್ವೇ ಹೇಳು ಅಷ್ಟೇ.
ವಿಜಯನಗರಕ್ಕೆ ದಾಳಿ ಮಾಡುವುದಕ್ಕೆ ಇಂಥ ಕೆಟ್ಟ ಕಾರ್ಯಕ್ಕೆ ನಾನು ಯಾವ ಕಾರಣಕ್ಕೂ ಬರುವುದಿಲ್ಲ.
ಹಾ, ಹೌದು.
ನೀವು ಬೇಕಾದ್ರೂ ಹೋಗಿ.
ಏ, ನೀನು ಬರೆದಿದ್ರೆ ಏನೋ, ನಮ್ಮಲ್ಲಿ ಇರುವ ಬಳಗ ಕೂಡಿಕೊಂಡು ವಿಜಯನಗರಕ್ಕೆ ದಾಳಿ.